ನೋಡಕತ್ತಾರೆ. ಮತ್ತು ಒಂದ್ಸರ್ತಿ ಅದು ಕಂಪ್ಲೀಟ್ ಆಯ್ತು, ಎಲ್ಲ ಕೆಲಸ ಕಂಪ್ಲೀಟ್ ಆಯ್ತ ಮೇಲೆ ಅದು ಬುಡಾ ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಅಲ್ಲ, 10 ವರ್ಷದಿಂದ ಹ್ಯಾಂಡ್ ಓವರ್ ಮಾಡ್ರಿ ನಾತಾರೆ ಕಾರ್ಪೊರೇಷನ್ ಇನ್ನ ಮಟ್ಟ ಹ್ಯಾಂಡ್ ಓವರ್.
ಏನು ಕೆಲಸ ಫಸ್ಟ್ ಮುಗಿಬೇಕು, ಕೆಲಸ ಮುಗಿಬೇಕು, ಕೆಲಸ ಮುಗಿದ ಮೇಲೆ ಮಾಡ್ತೀವಿ.
ಮುಗಿಬೇಕಲ್ಲ, ಕೆಲಸ ಮುಗಿದಂತ
ಹಾಗೂ ಕುಮಾರಸ್ವಾಮಿ ಲೇಔಟ್ ಅದೇ ಸರ್.
ಅದು ಹಾಗೆ ಇದೆ, ಪೂರ್ಣ ಕೆಲಸ ಮುಗಿಬೇಕು, ಮುಗಿದ ಆಮೇಲೆ ಹ್ಯಾಂಡ್ ಓವರ್ ಮಾಡಬೇಕು.
ನಾಗರಿಕ ಸೌಲಭ್ಯ ಜನರಿಗೆ ಸಿಕ್ಕಂತ ಮಾಡ್ಬೇಕು.
ಸರ್, ಈಗ ಶಾಸಕರಿಗೆ ಅನುದಾನದ ಕೊರತೆ ಇದೆ, ಅನುದಾನ ಬರ್ತಾ ಇಲ್ಲ ಡೆವಲಪ್ಮೆಂಟ್ಗೆ ಅನ್ನುವಂಥದ್ದು.
ಇಲ್ಲ, ನನಗೆ ಈಗ 400 ಕೋಟಿ ಜಿಲ್ಲಾ ಸಚಿವರು ಫ್ಲೈಓವರ್ ಸಲುವಾಗಿ ಕೊಟ್ಟಿದ್ದಾರೆ,
ಎಸ್,
200 ಕೋಟಿ DC ಆಫೀಸ್ಗೆ ಅದರ ಸಲುವಾಗಿ ಮಾಡಿದ್ದಾರೆ, ಒಂದು 50 ಕೋಟಿ ಸ್ಟೇಡಿಯಂ ಸಲುವಾಗಿ ಫಸ್ಟ್ ಅನೌನ್ಸ್ ಮಾಡಿ ಫಸ್ಟ್ ಹಂತದಲ್ಲಿ 10 ಕೋಟಿ ಆಲ್ರೆಡಿ ರಿಲೀಸ್ ಮಾಡಿದ್ದಾರೆ.
ಮೊನ್ನೆ ಭೂಮಿ ಪೂಜೆ ಆಗಿದೆ.
ಅಲ್ಲಿ ಭೂಮಿ ಪೂಜೆನೂ ಆಯಿತು. ಇದ್ರ ಜೊತೆ ಒಂದು 25 ಕೋಟಿ ನಮಗೆ CM ಅವರು ಕೊಟ್ಟಿದ್ದಾರೆ, ಒಂದು 10 ಕೋಟಿ ಮೈನಾರಿಟಿ ಡಿಪಾರ್ಟ್ಮೆಂಟ್ ಬರ್ತದೆ. ಎಲ್ಲ ಕಡೆಯಿಂದ ರೊಕ್ಕ ಬರ್ತಾ ಇದೆ.
ಇಲ್ಲ, BJP ಶಾಸಕರು ಆರೋಪ ಮಾಡ್ತಿದ್ದಾರೆ ಸರ್, ಅನುದಾನ ಬರ್ತಿಲ್ಲ ಅಂತೇಳಿ. ಈ ಹಿಂದೆ ಮಹಾನಗರ ಪಾಲಿಕೆಗೆ
ಇಲ್ಲ, ಈಗೇನಾಗಿದೆ, ಒಂದು ಕರೆಕ್ಟ್ ಮ್ಯಾನರ್ದಲ್ಲಿ ಹೆಂಗೆ ಬರಬೇಕು, ಎಷ್ಟರ ಸಲುವಾಗಿ ಬರಬೇಕು, ಅದು ನೋಡಿ ಅವ್ರು ಕೊಡಕತ್ತಾರೆ.
ಸರ್, ಈಗ ನಗರೋತ್ಥಾನ ಅಲ್ಲ ಸರ್, ಅಲ್ಲಿ ಕಂಪ್ಲೀಟ್ ಮಾಡಿ.
ಲಾಸ್ಟ್ ಟೈಮ್ ಏನಾಯಿತು, ಎಲೆಕ್ಷನ್ ಬಂದ ಮೇಲೆ ಏನು ಕೊಟ್ಟಿದ್ರು,
ಅಲ್ಲ ಸರ್, ಅದನ್ನ ಇಂಟರಪ್ಟ್ ಮಾಡ್ತೀನಿ. ನಗರೋತ್ಥಾನ ಅಂತ ಮುಂಚೆ ರೆಗ್ಯುಲರ್ 100 ಕ್ರೋರ್ಸ್ ಬರ್ತಾ ಇತ್ತು. ಈಗ ಅದು ಸ್ಕೀಮ್ ಸ್ಟಾಪ್ ಆದ್ರೆ ರೀನೇಮ್ ಮಾಡಿನೂ ಅಲ್ಲ, ಅದು ಮಹಾತ್ಮ ಗಾಂಧಿನು ರೀನೇಮ್ ಆಗಿದೆ.
ಸ್ಟಾಪ್ ಆಗಲಿಲ್ಲ.
ರೀನೇಮ್ ಮಾಡಿ ಸ್ಟೇಟ್ ಅಲ್ಲಿ ಬಾಕಿ ಕಾರ್ಪೊರೇಷನ್ ಗಳಿಗೆ ದುಡ್ಡು ಬಂದಿದೆ ಎಕ್ಸೆಪ್ಟ್ ಬೆಳಗಾವಿ.
ಇಲ್ಲ ಇಲ್ಲ, ಎಲ್ಲ 1,000 ಕೋಟಿ ಎಲ್ಲ ಕಾರ್ಪೊರೇಷನ್ಸ್ಗೆ ಬರ್ತಾ ಇದೆ, ಎಲ್ಲರಿಗೆ ಡಿವೈಡ್ ಮಾಡ ಕೊಡಕತ್ತಾರೆ. ಈಗ ಬೈ ನೆಕ್ಸ್ಟ್ ಮಂತ್ ಇದು ರಿಲೀಸ್ ಆಗ್ಬೋದು. ಎಲ್ಲ ಇದು ಮಾಡಿದ್ದಾರೆ, ಎಲ್ಲ ಏನೇನು ವರ್ಕ್ ಇದೆ ಅದು ಹುಡುಗಿ ಆಲ್ರೆಡಿ ಹೋಗೈತೆ.
ಸರಿ, ಕಾರ್ಪೊರೇಷನ್ PKಗಳು ಸ್ಟ್ರೈಕ್ ಮಾಡ್ತಾರೆ, ಕಾಯಂ ಮಾಡೋದು ನೀವು ಲಾಸ್ಟ್ ಟೈಮ್
ಸೇವೆ ಕಾಯಂ.
ಸ್ವಲ್ಪ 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 ಮಂದಿಗೆ ಲಾಸ್ಟ್ ಟೈಮ್ ಕಾಯಂ
ಕಾರ್ಪೊರೇಷನ್.
ಪೌರ
ಮಾಡಿದ್ದಾರೆ ಪೌರ ಕಾರ್ಮಿಕರಿಗೆ, ಮತ್ತು ಈಗ ಒಂದು 100 ಮಂದಿಗೆ ಇದೆ, ಅದು ಬೇಗ ಮಾಡ್ತೀವಿ. ಅವರು ನಮ್ಮ ಸಿಟಿ ಸ್ವಚ್ಛ ಇರೋರು, ಅವರು ನಮ್ಮ ಸಿಟಿ ಸಲುವಾಗಿ ದುಡೋರು, ಅವರು ಕ್ಲೀನ್ ಮಾಡಿದಂದ್ರೆ ನಮಗೆ ಆರಾಮ್ ಹೋಗ್ಲಿಕ್ಕೆ ಬರ್ತೈತಿ. ಅವ್ರ ಪರವಾಗಿ ನಾವು ಮಾಡಬೇಕು. ನಾವು DC ಸಾಹೇಬ್ರ ಜೊತೆ ಮಾತಾಡಿದ್ದೇನೆ, ಕಾರ್ಪೊರೇಷನ್ ಕಮಿಷನ್ ಜೊತೆ ಮಾತಾಡಿದ್ದೇನೆ. ಒಂದು 100 ಮಂದಿದ ಲಿಸ್ಟ್ ತಯಾರಾಗ್ತಾ ಇದೆ, ಬೇಗ ಅವ್ರು ರಿಲೀಸ್ ಮಾಡ್ತಾರೆ.
ಸರ್, ಈಗ ಕಾರ್ಪೊರೇಷನ್ ದವರು ಈಗ ಸ್ಮಾರ್ಟ್ ಸಿಟಿದಲ್ಲಿ ರೋಡ್ ಮಾಡಿದ್ರು, ರೆಸೊಲ್ಯೂಷನ್ ಮಾಡಿದ್ರು ಕಂಪನ್ಸೇಷನ್ ಕೊಡೋದು ಅಂತ.
ಸರ್, ಈಗ ಸ್ಮಾರ್ಟ್ ಸಿಟಿ
ಈಗ ರೋಡ್ ಹ್ಯಾಂಡ್ ಓವರ್, ಜಾಗ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದಾರೆ. So it is contradictory.
ಇಲ್ಲ, ಕೋರ್ಟ್ ಆರ್ಡರ್ ಮಾಡಿದ್ರು. Court has passed an order that this land should be given back to the owners. ಅದು ಬರೋವರ ಉತ್ತರದಲ್ಲಿ ಇರಲಿಲ್ಲ.
ನಮ್ಮದು ಪ್ರಪೋಸ್ಡ್ ರೋಡ್ದಲ್ಲಿ ಇರಲಿಲ್ಲ, ಏನು ಮಾಡಿದ್ದಾರೋ ಅದ್ರ ಸಲುವಾಗಿ ಹ್ಯಾಂಡ್ ಓವರ್ ಮಾಡಬೇಕಂದ್ರೆ ಕೋರ್ಟ್ ಆರ್ಡರ್ ಮಾಡಿದ್ರು, ಆದೇಶ ಮಾಡಿದ್ರು.
ಸರ್, ಈಗ ರಸ್ತೆ ಆಗಿದೆ.
ಎಲ್ಲ ಲೀಗಲ್ ರೆಮಿಡೀಸ್ ಎಕ್ಸ್ಪ್ಲೋರ್ ಮಾಡಿಲ್ಲ, ಅದಕ್ಕಾಗಿ ಈ ಸಮಸ್ಯೆ.
ಆ ಒಳಗೆ ಏನಾಗಿದೆ ಅದು ನಮ್ಮ ಜಿಲ್ಲಾ ಸಚಿವರು ಅದು ಚೆಕ್ ಮಾಡ್ತಾ ಇದ್ದಾರೆ, ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದಾರೆ.
ಸರ್, ಅಧಿಕಾರಿಗಳಿಗೆ ಏನಾದ್ರು ಆಕ್ಷನ್ ಆಗತ್ತಾ? ಈ ಏನ ಎಡವಟ್ಟು ಮಾಡಿದ್ರು ಮುಂಚೆ ಇಂಥವ್ರ ಮೇಲೆ ಸರ್ಕಾರದ?
ಜಿಲ್ಲಾ ಸಚಿವರು ಇನ್ಸ್ಪೆಕ್ಷನ್ ಮಾಡಿದ ಮೇಲೆ ಏನೇನು ಯಾರ್ಯಾರು ಮಾಡಿದ್ದಾರೋ, ಯಾವ್ದು ಆಫೀಸರ್ ಏನು ಮಾಡಿದ್ದಾರೋ ಅದು ಪರಿಶೀಲನೆ ಆಗಬೇಕು.
ಈ ದಂಡದ ಬರೀ
ಮತ್ತು ಆಗೋದು, ಅದು ಪರಿಶೀಲನೆ ಆಗೋದು.
ಸರ್,
ಈಗ ಪೆನಾಲ್ಟಿ ಹಾಕ್ತೇವೆ ಅಂದಾರಲ್ಲ ಸರ್, ಅದು
ಕೋರ್ಟ್ ಅದು ಹ್ಯಾಂಡ್ ಓವರ್ ಮಾಡಲಿಲ್ಲ ಅಂದ್ರೆ ಪೆನಲ್ಟಿ. ನಾವು ಸ್ವಲ್ಪ ಡಿಲೇ ಮಾಡ್ತಾ ಇದ್ರು. ಕೋರ್ಟ್ ಏನು ಹೇಳಿದ್ರು, ನೀವು ಕೋರ್ಟ್ ಏನಂದ್ರೆ ನಿಮ್ಮ ಮೇಲೆ ಆಕ್ಷನ್ ತಗೋತೀನಿ ಕಮಿಷನರ್ಗೆ ಮತ್ತು ದಂಡ ಹಾಕ್ತೀವಿ ಅಂದ್ರೆ ಕೋರ್ಟ್ ಆದೇಶ ಮಾಡಿದ್ರು. ಅದ್ರ ಸಲುವಾಗಿ ನಾವು ನಿನ್ನೆ ಹ್ಯಾಂಡ್ ಓವರ್ ಮಾಡಿದ್ದೆ.
ಹೋಗೋಣ.
ಜಗದೀಶ್ ಶೆಟ್ಟರ್ ಅವರು ಒಂದು ಆರೋಪ ಮಾಡ್ತಾರೆ, CONGRESS ಸರ್ಕಾರ ಏನ್ ಬರುತ್ತಾ ಆ ಸಂದರ್ಭದಲ್ಲಿ ಕೋಮು ಗಲಭೆಗಳು ಹೆಚ್ಚಾಗ್ತವೆ ಅಂತ.
ಯಾರು ಎಲ್ಲೇ ಆಯ್ತು, ಬೆಳಗಾಂದಲ್ಲೇ ಎಲ್ಲೇ ಆಗಿದೆ ಇದು.
ಮಂಡ್ಯ ದಾವಣಗೆರೆ ಉದಾಹರಣೆ ಕೊಡ್ತಾರೆ ಸರ್.
ಇವರು YATNAL ಅವರು ಮೊನ್ನೆ ಮುಧೋಳದಲ್ಲೇ ಏನೇನು ಮಾತಾಡಿದ್ದಾರೆ, ಇವರು ಬೈಫರ್ಕೇಶನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅವರೇ ಬೇಡ.
ಹಂಗ ಆಗೋದಿಲ್ಲ, ಮಂದಿ ಈಗ ಹುಷಾರಾಗಿದ್ದಾರೆ, ಯಾರಿಗೆ ದಂಗೆ ಬಂಗೆ ಬೇಡ, ಅವ್ರು ಎಷ್ಟು ಮಾತಾಡ್ಲಿ ಏನೂ ಆಗೋದಿಲ್ಲ, ಯಾವಾಗೂ ಆಗೋದಿಲ್ಲ.
ಪ್ರೊವೋಕ್ ಮಾಡತ್ತಾರ ಅಂದ್ರೆ.
ಇಲ್ಲ, ನಮ್ಮ ಕ್ಷೇತ್ರದಲ್ಲೇ ನಾ ಎಲ್ಲಾ ಜಾತಿ, ಎಲ್ಲಾ ಧರ್ಮ, ಎಲ್ಲಾ ಭಾಷೆಗೆ ತಗೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ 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 ಏನೂ ಆಗೋದಿಲ್ಲ.
ಚತುರ್ಥಿ ಆತು, ಈದೇ ಮಿಲಾದ್ ಆತು, ಎಲ್ಲಿ ಆಗಲಿ.
BJP ಪ್ರಚೋದನೆ ಮಾಡ್ತಾರೆ.
ಅವರು ಇದು ಮಾಡ್ತಾ ಇದ್ದರು, ಅವರು ಬೈಫ್ರೆಂಟ್ ಮಾಡಿದ್ರು. ಇದು ಏನೇನು ಹೇಳಿದಾರೋ ಅದು ಮಾತಾಡೋದು ಮಾತು. YATNAL ಅವ್ರು ಏನು ಹೇಳಿದ್ರು ಅದು ಮಾತು ಮಾತಾಡ್ಬಾರ್ದು ಅಂತ. ನಾವು ನಮ್ಮ ಸಿಟಿಗೆ ಡೆವಲಪ್ ಸಲುವಾಗಿ, ರಾಜ್ಯ ಡೆವಲಪ್ ಸಲುವಾಗಿ, ದೇಶ ಡೆವಲಪ್ ಸಲುವಾಗಿ ನಾವು ಮಾತಾಡಬೇಕು, ಅದು ಮಾತಾಡಬೇಕು, ಆಮೇಲೆ ಅದು ಮಾಡಬೇಕು, ಅದು ನಾವು ಮಾಡ್ತಾ ಇದ್ದೀವಿ.
ಸರ್, ಬುಡಾ ಮೀಟಿಂಗ್
ಕೂಡ ಮೀಟಿಂಗ್
ಏನು
ಸರ್, ಇನ್ನೊಂದ್ ಸರ್, ಈ ಕ್ರೀಡಾ ಸಂಕೀರ್ಣ ನಿರ್ಮಾಣ ಆಯಿತು, ಅದು ಹಂಗೆ ಉಳಿದಿದೆ ಅಶೋಕ್ ನಗರ್.
ಏನೇ?
ಇಲ್ಲ, ಬ್ಯಾಡ್ಮಿಂಟನ್ ಕೋರ್ಟ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಈಗ ಇದರದ್ದು ಸ್ವಿಮ್ಮಿಂಗ್ ಪೂಲ್ ಕ್ಲೀನ್ ಮಾಡ್ತಾ ಇದ್ದಾರೆ, ಅದು ಟೆಂಡರ್ ಆಗಿದೆ, ಅದನ್ನು ಕೊಟ್ಟಿದ್ದಾರೆ. ಮತ್ತು ಜಿಮ್ದು ಅದು ಟೆಂಡರ್ ಆಗ್ತಾ ಇದೆ.
ಸರ್,
ಈ ಫಸ್ಟ್ ವೀಕ್ ತನಕ ಎಲ್ಲ ಕ್ಲಿಯರ್ ಆಗಿ ಚಾಲೂ ಆಗ್ತಿದೆ.
ಇವತ್ತು ಮೀಟಿಂಗ್ ಅಲ್ಲಿ ಏನು ಚರ್ಚೆ?
ಬೇರೆ ಬೇರೆ ಎಜೆಂಡಾ ಇಲ್ಲ, ನೋಡ್ಬೇಕು ಏನಿದೆ, ಏನು ಎಜೆಂಡಾ ಇದೆ.
ರೊಟೀನ್ ಅಜೆಂಡಾ ಪ್ರಕಾರ.
Thank you sir.
Okay.